ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ವಿಜ್ಞಾನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿನ್ನೆಯ ದಿನ ನಾವು ಓಮನ ನಿಯಮವನ್ನು ಅಧ್ಯಯನ ಮಾಡ್ತಾ ಇದ್ವಿ. ವಿಡಿಯೋದಲ್ಲಿ ಸ್ವಲ್ಪ ವಿಷಯಗಳು ಅಸ್ಪಷ್ಟವಾಗಿ ಬಂದ ಕಾರಣ ನಾನು ಮತ್ತೊಮ್ಮೆ ಆ ಒಂದು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ನೋಡ್ರಿ. ಓಮ್ಸ್ ಲಾ ಅಪ್ಯಾರಟಸ್, ಇದು ಓಮನ ನಿಯಮವನ್ನು ಪ್ರಾಯೋಗಿಕವಾಗಿ ಅಧ್ಯಯನ ಮಾಡ್ತಕ್ಕಂತಹ ಒಂದು ಉಪಕರಣ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಇದು ಅಮೀಟರ್. ಅಮೀಟರ್ನ ಕೆಲಸ ಏನು? ವಿದ್ಯುನ್ಮಂಡಲದಲ್ಲಿ ವಿದ್ಯುನ್ಮಂಡಲದಲ್ಲಿ ಹರಿತಾ ಇರ್ತಕ್ಕಂತಹ ವಿದ್ಯುತ್ ಪ್ರವಾಹವನ್ನು ಅಳತೆ ಮಾಡಲಿಕ್ಕೆ ಬಳಸ್ತಕ್ಕಂತಹ ಸಾಧನ ಏನಪ್ಪ ಅಂದರೆ ಇಲ್ಲೇ ಅಮೀಟರ್. ಇದು ಮಿಲಿ ಆ್ಯಂಪಿಯರ್ನಲ್ಲಿ ಅದ, ಸೊನ್ನೆಯಿಂದ ಮೂವತ್ತು ಮಿಲಿ ಆ್ಯಂಪಿಯರ್ವರೆಗೆ ಇದರ ಒಂದು ಕೆಪಾಸಿಟಿ, ಸೊನ್ನೆಯಿಂದ ಮೂವತ್ತು. ಅದೇ ರೀತಿಯಾಗಿ ವೋಲ್ಟ್ ಮೀಟರ್ ಇದೇನಪ್ಪ ಅಂದರೆ ಇಲ್ಲೇ ವಿದ್ಯುನ್ಮಂಡಲದಲ್ಲಿ ಇರ್ತಕ್ಕಂತಹ ವಾಹಕ ತಂತಿಯ ಎರಡು ಧ್ರುವಗಳ ನಡುವೆ ಇರ್ತಕ್ಕಂತಹ ವಿಭವಾಂತರವನ್ನು ಅಳತೆ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಸಾಧನ. ಇದರ ಒಂದು ಕೆಪಾಸಿಟಿ ಎಷ್ಟದ ಅಂತಂದರೆ ಮೂರು ವೋಲ್ಟ್, ಸೊನ್ನೆಯಿಂದ ಮೂರು ವೋಲ್ಟ್. ಇದನ್ನು ಯಾವಾಗಲೂ ನಾವು ಏನಪ್ಪ ಅಂದರೆ ಇಲ್ಲೇ ವಿದ್ಯುನ್ಮಂಡಲದಲ್ಲಿ ಸಮಾಂತರವಾಗಿ ಜೋಡಿಸ್ತೇವೆ. ಉಪಕರಣಗಳಿಗೆ ಇದನ್ನು ಸಮಾಂತರವಾಗಿ ಜೋಡಿಸ್ತೇವೆ. ಅದೇ ರೀತಿಯಾಗಿ ಇದನ್ನು ನಾವೇನಪ್ಪ ಅಂದರೆ ಇಲ್ಲೇ ಸರಣಿ ಜೋಡಣೆಯಲ್ಲಿ ಮಾಡ್ತೇವೆ. ಯಾವುದನ್ನು? ಅಮೀಟರನ್ನು ಯಾವಾಗಲೂ ಸರಣಿ ಜೋಡಣೆಯಲ್ಲಿ ಜೋಡಿಸ್ತೇವೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಿ, ಇದು ಏನು ಅಂತಂದ್ರೆ ನೈಕ್ರೋಮ್ ತಂತಿ ಹೊಂದಿರತಕ್ಕಂಥ ಒಂದು ರೋಧಕ. ಇದೊಂದು ನೈಕ್ರೋಮ್ ತಂತಿ. ನಾವಲ್ಲಿ ಐವತ್ತು ಸೆಂಟಿಮೀಟರ್ ನೈ ನೈಕ್ರೋಮ್ ತಂತಿಯನ್ನು ತೊಗೊಂಡಿದ್ವಲ್ಲ, ಅದೇ ರೀತಿಯಾಗಿ ಇದೊಂದು ನೈಕ್ರೋಮ್ ತಂತಿಯಿಂದ ಮಾಡಿದಂಥ ಒಂದು ರೋಧಕ. ಇನ್ನು ಇದು ಏನು? ರಿಯೋಸ್ಟ್ಯಾಟ್. ವಿದ್ಯುನ್ಮಂಡಲದಲ್ಲಿ ಹಲವಾರು ಬಾರಿ ವಿಭವಾಂತರವನ್ನು, ರೋಧವನ್ನು ಏನಪ್ಪ ಅಂದರೆ ನಾವಿಲ್ಲೇ ಹೆಚ್ಚು ಮತ್ತು ಕಡಿಮೆ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ಉಪಕರಣ ಯಾವುದು ಅಂತಂದರೆ ರಿಯೋಸ್ಟ್ಯಾಟ್. ಪ್ರಾಯೋಗಿಕವಾಗಿ ನಾವು ನಿನ್ನೆ ನೋಡಿದಾಗ ಅಲ್ಲಿ ಒಂದು ಸಲ ಒಂದು ಸೆಲ್ ಜೋಡಿಸ್ಬೇಕು, ರೀಡಿಂಗ್ಸ್ ತೊಗೋಬೇಕು, ಮತ್ತು ಕೀಯನ್ನು ತೆಗಿಬೇಕು, ನೆಕ್ಸ್ಟ್ ಸೆಲ್ ಜೋಡಿಸ್ಬೇಕು, ರೀಡಿಂಗ್ ತೊಗೋಬೇಕು, ಕೀ ತೆಗಿಬೇಕು. ಆ ಒಂದು ಕಷ್ಟವನ್ನು ನಿವಾರಣೆ ಮಾಡಲಿಕ್ಕೆ ಈ ಒಂದು ರಿಯೋಸ್ಟ್ಯಾಟ್ ಏನಪ್ಪ ಅಂದರೆ ಇಲ್ಲೇ ಜಸ್ಟ್ ಅದನ್ನು ತಿರುಗಿಸುವುದರ ಮೂಲಕ ನಾವೇನಪ್ಪ ಅಂದರೆ ಇಲ್ಲೇ ಬೇಕಾದಂತಹ ವಿದ್ಯುತ್ ಪ್ರವಾಹವನ್ನು ವಿದ್ಯುತ್ ಮಂಡಲಕ್ಕೆ ಕೊಡಬಹುದು. ಇನ್ನು ಇದು ಬ್ಯಾಟರಿ ಎಲಿಮಿನೇಟರ್, ಬ್ಯಾಟರಿ ಎಲಿಮಿನೇಟರ್ ಇದರ ಸಹಾಯದಿಂದ ನಾವೇನಪ್ಪ ಅಂದ್ರೆ ಇಲ್ಲೇ ಈ ಒಂದು ಪ್ರಯೋಗವನ್ನು ಮಾಡ್ತೇವೆ. ಇದರ ಧನಧ್ರುವ ರೆಡ್ ಅಂದ್ರೆ ಪಾಸಿಟಿವ್, ಬ್ಲ್ಯಾಕ್ ಅಂದ್ರೆ ನೆಗೆಟಿವ್. ಇದರ ಪಾಸಿಟಿವ್ ಎಂಡನ್ನು ಪಾಸಿಟಿವ್ ಎಂಡಿಗೆ, ನೆಗೆಟಿವ್ ಎಂಡನ್ನು ನೆಗೆಟಿವ್ ಎಂಡಿಗೆ ಜೋಡಿಸಲಾಗಿದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಈಗ ಈ ಪ್ರಯೋಗವನ್ನು ಮತ್ತೊಮ್ಮೆ ನೋಡೋಣ. ಫಸ್ಟ್ ನಾನು ಬಟನನ್ನು ಆನ್ ಮಾಡ್ತೇನೆ. ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ, ಇದು ಮಿಲಿ ಆಂಪಿಯರ್ನಲ್ಲದ ಅಮೀಟರ್. ಸೊನ್ನೆಯಿಂದ ಮೂವತ್ತು ಅಂದರೆ ಸೊನ್ನೆಯಿಂದ ಐದರವರೆಗೆ, ಸೊನ್ನೆಯಿಂದ ಐದರವರೆಗೆ ಹತ್ತು ಸಣ್ಣ ಸಣ್ಣ ಗೆರೆಗಳದಾವ. ಅಂದರೆ ಒಂದು ಗೆರೆ ಅಂತಂದರೆ ಪಾಯಿಂಟ್ ಫೈವ್ ಮಿಲಿ ಆಂಪಿಯರ್, ಎರಡು ಗೆರೆ ಅಂತಂದರೆ ಒಂದು ಆಂಪಿಯರ್. ಅದೇ ರೀತಿಯಾಗಿ ನಾಲ್ಕು ಗೆರೆ ಅಂತಂದರೆ ಎರಡು ಮಿಲಿ ಆಂಪಿಯರ್, ಹತ್ತು ಗೆರೆ ಅಂತಂದರೆ ಐದು ಮಿಲಿ ಆಂಪಿಯರ್. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇದ್ದೀರಿ, ಇದು ವೋಲ್ಟ್ ಮೀಟರ್, ಸೊನ್ನೆಯಿಂದ ಮೂರರವರೆಗೆ ವೋಲ್ಟ್ ಮೀಟರ್ ಅದ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಸೊನ್ನೆ ಮತ್ತು ಪಾಯಿಂಟ್ ಫೈವ್ ಅವೆರಡರ ನಡುವೆ ಹತ್ತು ಸಣ್ಣ ಸಣ್ಣ ಬಿಡಿ ಭಾಗಗಳದಾವ, ಗೆರೆಗಳದಾವ. ಸೊನ್ನೆಯಿಂದ ಪಾಯಿಂಟ್ ಫೈವ್ ನಡುವೆ ಇಲ್ಲಿಂದ ಇಲ್ಲಿವರೆಗೆ ಪಾಯಿಂಟ್ ಫೈವ್, ಎಕ್ಸಾಕ್ಟ್ ಸೆಂಟರ್ ಬಂದ್ರೆ ಪಾಯಿಂಟ್ ಟೂ ಫೈವ್ ಅಂದ್ರೆ ಒಂದು ಅಂದ್ರೆ ಪಾಯಿಂಟ್ ಜೀರೋ ಫೈವ್, ಒಂದು ಗೆರೆ ಅಂತಂದ್ರೆ ಪಾಯಿಂಟ್ ಜೀರೋ ಫೈವ್. ಹಾಗಾಗಿ ನಾವು ಇಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಇಲ್ಲೇ ಪಾಯಿಂಟ್ ಫೈವ್, ಇದು ಒಂದು, one point five, two, two point five, three. ಈಗ ನಾವು ಪ್ರಯೋಗವನ್ನು ಮಾಡೋಣ. ಫಸ್ಟ್ ನಾನು ಇದು ವಿಭವಾಂತರ ಅಂದರೆ ರೋಧ, ವಿಭವಾಂತರದ ಮೂಲವನ್ನು ನಾವು ವಿದ್ಯುತ್ ಮೂಲವನ್ನು ಬದಲಾಯಿಸ್ತಾ ಇದ್ದು ಇಲ್ಲಿ ಏನೂ ಮಾಡೋಂಗಿಲ್ಲ. ಇಲ್ಲಿ ಬರೀ ಏನಪ್ಪ ಅಂದ್ರೆ ರೋಧವನ್ನು ಅಡ್ಜಸ್ಟ್ ಮಾಡೋದ್ರ ಮೂಲಕ ನಾವೇನಪ್ಪ ಅಂದ್ರೆ ಇಲ್ಲೇ ಬೇಕಾದಂತಹ ವಿದ್ಯುತ್ ಪ್ರವಾಹನ ಪಡಿಬೋದು. ರೋಧ ಅಂದ್ರೆ ಅಡಚಣೆ, ವಿದ್ಯುತ್ತಿನ ಹರಿಯುವಿಕೆಗೆ ಅಡಚಣೆ ಉಂಟು ಮಾಡುವಂಥ ವಸ್ತುವಿನ ಸ್ವಭಾವಕ್ಕೆ ನಾವು ರೋಧ ಅಂತೇಳಿ ಕರಿತೇವೆ. ಈಗ ನಾನು ರೋಧವನ್ನು ಹೆಚ್ಚಿಸ್ತೇನೆ. ಈಗ ರೋಧ ಹೆಚ್ಚಾಗ್ಯದ, ಹಾಗಾಗಿ ಎರಡೂ ಕಡೆ ಏನಪ್ಪ ಅಂದ್ರೆ ರೀಡಿಂಗ್ಸ ಸೊನ್ನೆ ಅದ, ಸೊನ್ನೆ ಮಿಲಿ ಆಂಪಿಯರ್, ಇಲ್ಲಿಯೂ ಸೊನ್ನೆ ಮಿಲಿ ಆಂಪಿಯರ್ ಅದ. ಈಗ ನಾ ರೋಧವನ್ನು ಕಡಿಮೆ ಮಾಡ್ತೇನೆ. ದಯವಿಟ್ಟು ವಿದ್ಯಾರ್ಥಿಗಳು ಈ ಒಂದು ಭಾಗವನ್ನು ಮೊದಲು ನೋಡಬೇಕು, ಅಮೀಟರ್ ರೀಡಿಂಗನ್ನು ಫಸ್ಟ್ ನೋಡಬೇಕು. ರೋಧವನ್ನು ಕಡಿಮೆ ಹೆಚ್ಚು ಮಾಡ್ತೇನೆ. ಈಗ ನಾನು ರೋಧ ಹೆಚ್ಚು ಮಾಡಿದಾಗ ವಿದ್ಯುತ್ ಪ್ರವಾಹ ಏನಾಗ್ತದೆ ನೋಡ್ರಿ. ರೋಧ ಹೆಚ್ಚು ಮಾಡಿದ್ನಿ ನೋಡ್ರಿ, ಈಗ ರೋಧ ಹೆಚ್ಚಿಗೆ ಮಾಡಿದೆನ, ಇಲ್ಲಿ ವಿದ್ ವಿದ್ಯುತ್ ಪ್ರವಾಹ ಏನಪ್ಪ ಅಂದ್ರೆ ಇಲ್ಲೇ ಸಾರಿ ರೋಧವನ್ನು ಕಡಿಮೆ ಮಾಡ್ತಾ ಇದ್ದೇನೆ, ವಿದ್ಯುತ್ ಪ್ರವಾಹ ಹೆಚ್ಚಿಗೆ ಆಗ್ತದೆ. ಅಂದರೆ ಈ ಒಂದು ನೈಕ್ರೋಮ್ ತಂತಿ, ನೈಕ್ರೋಮ್ ತಂತಿಯ ಮೂಲಕ ಹರಿತಾ ಇರ್ತಕ್ಕಂಥ ಸದ್ಯ ಏನಪ್ಪ ಅಂದ್ರೆ ಇಲ್ಲೇ ಈ ನೈಕ್ರೋಮ್ ತಂತಿಯಲ್ಲಿ ಹರಿಯುವಂತಹ ವಿದ್ಯುತ್ ಪ್ರವಾಹ ಎಷ್ಟು ಅಂತಂದ್ರೆ ಐದು ಪಾಯ್ ಎರಡು ಪಾಯಿಂಟ್ ಐದು ಮಿಲಿ ಆ್ಯಂಪಿಯರ್, ಎರಡು ಪಾಯಿಂಟ್ ಐದು ಮಿಲಿ ಆ್ಯಂಪಿಯರ್. ಅದರ ವಿಭವಾಂತರ ಎಷ್ಟು ಅಂತಂದ್ರೆ ಸೊನ್ನೆ ಪಾಯಿಂಟ್ ಎರಡು ಐದು. ಇಲ್ಲಿ ಬಂದ್ರೆ ಪಾಯಿಂಟ್ ಫೈವ್ ಎಕ್ಸಾಕ್ಟ್, ಅದು ಅರ್ಧ ಅದ, ಅಂದ್ರೆ point zero point two five, zero point two five. ಇದು ಟೂ ಪಾಯಿಂಟ್ ಫೈವ್, ಇದು zero point two five. First reading ನೋಡ್ರಲ್ಲಿ, ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಒಂದು ಸೆಲ್ ಜೋಡಿಸಿದಾಗ ಎಷ್ಟು ರೀಡಿಂಗ್ ಬಂತು? Two point five milli ampere. ಅದೇ ರೀತಿಯಾಗಿ ಪಾಯಿಂಟ್ ಟೂ ಫೈವ್ ವೋಲ್ಟ್. ಇನ್ನು ನೆಕ್ಸ್ಟ್ ನಾನೀಗ ಮತ್ತೆ ಏನಪ್ಪ ಅಂದ್ರೆ ಇಲ್ಲೇ ಏನು ಮಾಡ್ತೇನೆ ನೋಡ್ರಿ, ರೋಧವನ್ನು ಕಡಿಮೆ ಮಾಡ್ತೇನೆ. ರಿಯೋಸ್ಟಾಟನ್ನು ಏನು ಮಾಡೋದು, ರೋಧವನ್ನು ಕಡಿಮೆ ಮಾಡ್ತೇನೆ. ರೋಧ ಕಡಿಮೆ ಮಾಡ್ದಂಗೆ ಮಾಡ್ದಂಗೆ ಏನಾಕೈತಿಲ್ರಿ, ರೋಧವನ್ನು ನಾ ಈಗ ಕಡಿಮೆ ಮಾಡಿದೆ. ರೋಧ ಕಡಿಮೆ ಮಾಡಿದ್ರೆ ಕರೆಂಟ್ ಹೆಚ್ಚಿಗೆ ಆಗ್ತು. ಕರೆಂಟ್ ಎಷ್ಟು ಬಂತು ನೋಡ್ರಿ ಸದ್ಯ ಈ ಒಂದು ಯಾವುದು ಈ ಒಂದು ರೋಧಕದಲ್ಲಿ ಹರಿತಾ ಇರತಕ್ಕಂತಹ ಈ ರೋಧಕದಲ್ಲಿ ಹರಿತಾ ಇರತಕ್ಕಂಥ ವಿದ್ಯುತ್ ಪ್ರವಾಹ ಎಷ್ಟು ಅಂತಂದ್ರೆ ಐದು ಮಿಲಿ ಆ್ಯಂಪಿಯರ್. ಅದರ ಒಂದು ವಿಭವಾಂತರ ಎಷ್ಟು ಅಂತಂದ್ರೆ point five volt, point five volt, ಐದು milli ampere point five volt. ಇನ್ನು ನೆಕ್ಸ್ಟ್ ನಾ ಏನು ಮಾಡ್ತೇನೆ ಅಂದ್ರೆ ನೆಕ್ಸ್ಟ್ ಮತ್ತೆ ರೋಧವನ್ನು ಇನ್ನೂ ಕಡಿಮೆ ಮಾಡ್ತೇನೆ. ರೋಧವನ್ನು ಇನ್ನೂ ಕಡಿಮೆ ಮಾಡ್ತೇನೆ. ರೋಧ ಕಡಿಮೆ ಮಾಡ್ತೇನೆ ನೋಡ್ರಿ, ಏನಾಗ್ತದೆ ನೋಡ್ರಿ ಇಲ್ಲಿ. ರೋಧ ಕಡಿಮೆ ಮಾಡಿದಂಗೆ ಕರೆಂಟ್ ಏನಾಗತೈತಿ, ಜಾಸ್ತಿ ಆಗ್ತದ. ಕರೆಂಟ್ ಎಷ್ಟು ಬಂತು ನೋಡ್ರಿ ಅಲ್ಲಿಗ. ರೋಧವನ್ನು ಕಡಿಮೆ ಮಾಡಿದಂಗೆ ಕರೆಂಟು ಜಾಸ್ತಿ. ಹತ್ತು ಮಿಲಿ ಆ್ಯಂಪಿಯರ್, ಹತ್ತು ಮಿಲಿ ಆ್ಯಂಪಿಯರ್ಗೆ ಎಷ್ಟು ಬಂತಿಲ್ಲ, ಒಂದು ವೋಲ್ಟ್. ಹತ್ತು ಮಿಲಿ ಆ್ಯಂಪಿಯರ್ ಒಂದು ವೋಲ್ಟ್, ವಿಭವಾಂತರ ಒಂದು ವೋಲ್ಟ್. ಅದೇ ರೀತಿಯಾಗಿ ನಾವೇನಪ್ಪ ಅಂದ್ರೆ ಇಲ್ಲೇ ಮತ್ತೆ ನಾನು ರೋಧವನ್ನು ಕಡಿಮೆ ಮಾಡ್ತೇನೆ. ರೋಧವನ್ನು ಕಡಿಮೆ ಮಾಡಿದಂಗೆ ಮಾಡಿದಂಗೆ ಏನಪ್ಪ ಅಂದ್ರೆ ಇಲ್ಲೇ ಏನಾಗ್ತದೆ, ರೋಧ ಕಡಿಮೆ ಆದಂಗೆ ಆದಂಗೆ ವಿದ್ಯುತ್ ಪ್ರವಾಹ ಜಾಸ್ತಿ ಆಗ್ತದೆ. ಈಗ ನೋಡ್ರಿ ಇಲ್ಲೇ ಹದಿನೈದು ಮಿಲಿ ಆ್ಯಂಪಿಯರ್, ಇದರಲ್ಲಿ ರೀಡಿಂಗ್ನಲ್ಲಿ ಹದಿನ one point five volt, one point five volt, ಹದಿನೈದು ಮಿಲಿ ಆ್ಯಂಪಿಯರ್ ವಿಭವಾಂತರ ಒನ್ ಪಾಯಿಂಟ್ ಫೈವ್ ವೋಲ್ಟ್. ಈ ತಂತಿಯ ತುದಿಗಳ ನಡುವೆ ವಿಭವಾಂತರ ಒನ್ ಪಾಯಿಂಟ್ ಫೈವ್ ವೋಲ್ಟ್. ಅದೇ ರೀತಿಯಾಗಿ ನಾನು ರೋಧವನ್ನು ಕಡಿಮೆ ಮಾಡ್ಕೊತ ಹೋದಂಗೆ ಹೋದಂಗೆ ವಿದ್ಯುತ್ ಪ್ರವಾಹ ಹೆಚ್ಚಳವಾಗ್ತದೆ. ಇಲ್ಲಿ ರೋಧ ಕಡಿಮೆ ಆದಂಗೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ವಿದ್ಯುತ್ ಪ್ರವಾಹ ಹೆಚ್ಚಾದಂಗೆ ವಿಭವಾಂತರನು ಏನಾಕೈತೆ ಹೇಳ್ರಿ, ಜಾಸ್ತಿ ಆಗ್ತದೆ. ನೋಡ್ರಿ, ವಿದ್ಯುತ್ ಪ್ರವಾಹ ಹೆಚ್ಚಿಗೆ ಮಾಡ್ತಾ ಇದೇನೆ, ಅದಕ್ಕೆ ಅನುಗುಣವಾಗಿ ಏನಪ್ಪ ಅಂದ್ರೆ ಇಲ್ಲಿ ವಿಭವಾಂತರವು ಸಹ ಜಾಸ್ತಿ ಆಗ್ತದ. ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಗೆ ಮಾಡ್ತಾ ಇದ್ದೇನೆ, ಟ್ವೆಂಟಿ ಫೈವ್ ಮಾಡಿದೆ, ಅಲ್ಲಿ ಏನಪ್ಪ ಅಂದ್ರೆ ರೀಡಿಂಗ ಅದು ಹೆಚ್ಚಿಗೆ ಆಗ್ತಾ ಇದೆ. ಅಂದ್ರೆ ರೋಧ ಕಡಿಮೆ ಮಾಡಿದಾಗ ವಿದ್ಯುತ್ ಪ್ರವಾಹ ಹೆಚ್ಚಾಕೈತಿ. ವಿದ್ಯುತ್ ಪ್ರವಾಹ ಹೆಚ್ಚಾಯಿತು ಅಂತಂದ್ರೆ ವಿಭವಾಂತರನೂ ಹೆಚ್ಚಾಗ್ತದೆ. ಇನ್ನು ರೋಧವನ್ನು ನಾನು ಹೆಚ್ಚು ಮಾಡ್ತೇನೆ ನೋಡ್ರಿ. ರೋಧ ಹೆಚ್ಚು ಮಾಡ್ತಾ ಇದ್ದೇನೆ, ವಿದ್ಯುತ್ ಪ್ರವಾಹ ಏನಾಗ್ತೈತಿ? ಕಡಿಮೆ ಆಗ್ತದೆ ನೋಡ್ರಿ. ಟ್ವೆಂಟಿ ಬಂತು, ಅಲ್ಲಿಯೂ ಸಹ ಏನಪ್ಪ ಅಂದ್ರೆ ಕಡಿಮೆ ಆಗ್ತದೆ. ರೋಧವನ್ನು ಹೆಚ್ಚು ಮಾಡ್ತಾ ಇದ್ದೇನೆ, ವಿಭವಾಂತರ ಕಡಿಮೆ ಆಗ್ತದೆ, ಕರೆಂಟನ್ನು ಏನಪ್ಪ ಅಂದ್ರೆ ಕಡಿಮೆ ಆಗ್ತದೆ ನೋಡ್ರಿ. ರೋಧ ಹೆಚ್ಚಿಗೆ ಮಾಡ್ದಂಗೆ ಮಾಡ್ದಂಗೆ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹ ಎರಡೂ ಏನಪ್ಪ ಅಂದ್ರೆ ಇಲ್ಲೇ ಕಡಿಮೆ ಆಗ್ತಾ ಇದಾವೆ. ವಿದ್ಯಾರ್ಥಿಗಳೇ, ಈ ಒಂದು ಪ್ರಯೋಗದಿಂದ ನಮಗೆ ಏನು ಗೊತ್ತಾಗ್ತದಪ್ಪ ಅಂತಂದ್ರೆ ಇಲ್ಲೇ ರೋಧ ಹೆಚ್ಚಿಗೆ ಮಾಡಿದ್ರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ, ರೋಧ ಕಡಿಮೆ ಮಾಡಿದ್ರೆ ವಿದ್ಯುತ್ ಪ್ರವಾಹ ಜಾಸ್ತಿ ಆಕೈತಿ. ವಿದ್ಯುತ್ ಪ್ರವಾಹ ಜಾಸ್ತಿ ಆಯ್ತಂದ್ರೆ ವಿಭವಾಂತರವೂ ಸಹ ಜಾಸ್ತಿ ಆಗ್ತದೆ. ಹಾಗಾದ್ರೆ ಈ ಒಂದು ರೋಧಕದ ಮೂಲಕ ಹರಿತಾ ಇರ್ತಕ್ಕಂತಹ ವಿದ್ಯುತ್ ಪ್ರವಾಹ ಏನಪ್ಪಾ ಅಂದ್ರೆ ಇಲ್ಲೇ ಈ ವಿದ್ಯುತ್ ಪ್ರವಾಹವು ಈ ರೋಧದ ಮೇಲೆ ಅವಲಂಬಿತವಾಗಿದೆ, ರೋಧ ಮತ್ತು ವಿಭವಾಂತರದ ಮೇಲೆ ಅವಲಂಬಿತವಾಗಿದೆ. ಅಂದ್ರೆ ಕರೆಂಟ್ ಏನಪ್ಪಾ ಅಂದ್ರೆ ಇಲ್ಲೇ ಇದು ರೋಧ ಮತ್ತು ವಿಭವಾಂತರ ಅವೆರಡರ ಮೇಲೆ ಡಿಪೆಂಡ್ ಆಗ್ತದೆ. ಇದೇ ರೀತಿಯಾಗಿ ನಾವೇನಪ್ಪ ಅಂದ್ರೆ ಇಲ್ಲೇ ಈಗ ಈ ಒಂದು ರೋಧಕ ನೈಕ್ರೋಮ್ ತಂತಿಯ ಬದಲಾಗಿ ಏನಪ್ಪಾ ಅಂದ್ರೆ ಇಲ್ಲೇ ಈ ಒಂದು ಬಲ್ಬನ್ನು ಬಲ್ಬನ್ನು ಅಲ್ಲಿ ಬಳಕೆ ಮಾಡಿದ್ರೆ ಈ ಬಲ್ಬಿನ ಮೂಲಕ ಹರಿತಾ ಇರತಕ್ಕಂಥ ವಿದ್ಯುತ್ ಪ್ರವಾಹ ಬೇರೆ ಆಗಿರ್ತದೆ, ಇದರ ವಿಭವಾಂತರವೂ ಸಹ ಬೇರೆ ಆಗಿರ್ತದೆ. ಅದೇ ರೀತಿಯಾಗಿ ಇದನ್ನು ತೆಗೆದ ಇದನ್ನು ಹಚ್ಚಿದ್ರೆ ಬೇರೆ ಇರ್ತದೆ, ಅದ್ರ ತ ಇದರ ಬದಲಾಗಿ ಮತ್ತೊಂದು ಟಾರ್ಚ್ ಬಲ್ಬನ್ನು ಹಚ್ಚಿದ್ರೆ ಅದರ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹ ಬೇರೆ ಆಗಿರ್ತದೆ. ಇದರಿಂದ ನಮಗೆ ಏನು ಗೊತ್ತಾಗ್ತದೆ ಅಂತಂದ್ರೆ ಬೇರೆ ಬೇರೆ ವಸ್ತುಗಳಲ್ಲಿ ವಿದ್ಯುತ್ ಪ್ರವಾಹ ಬೇರೆ ಬೇರೆ ಆಗಿರ್ತದೆ. ಹಾಗಾಗಿ ಕೆಲವು ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಸುಲಭವಾಗಿ ಹರಿಲಿಕ್ಕೆ ಬಿಡ್ತಾವೆ, ಆದರೆ ಕೆಲವು ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಸುಲಭವಾಗಿ ಹರಿಲಿಕ್ಕೆ ಬಿಡುವುದಿಲ್ಲ. ಯಾವ ವಸ್ತುಗಳು ವಿದ್ಯುತ್ತನ್ನು ವಿದ್ಯುದಾವೇಶ ಕಣಗಳನ್ನು ಸುಲಭವಾಗಿ ಹರಿಯ ಬಿಡ್ತಾವ ಅಂತಹ ವಸ್ತುಗಳಿಗೆ ವಾಹಕಗಳು ಅಂತ ಕರಿತೇವೆ. ಯಾವ ವಸ್ತುಗಳು ವಿದ್ಯುದಾವಿಷ್ಟ ಕಣಗಳ ಚಲನೆಗೆ ಅಡ್ಡಿಯನ್ನು ಪಡಿಸ್ತಾವ ಅಂತಹ ವಸ್ತುಗಳಿಗೆ ನಾವು ಅವಾಹಕಗಳು ಅಂತೇಳಿ ಕರಿತೇವೆ. ವಾಹಕಗಳಲ್ಲಿ ರೋಧ ಕಡಿಮೆ ಇರ್ತದ, ಅವಾಹಕಗಳಲ್ಲಿ ರೋಧ ಹೆಚ್ಚಿರ್ತದೆ. ಇನ್ನು ಈ ನೈಕ್ರೋಮ್ ತಂತಿ ಅಲ್ಲಿ ಹೇಳ್ತಾರೆ ಓಮನ ನಿಯಮ ಸ್ಥಿರವಾದ ತಾಪಮಾನದಲ್ಲಿ ಟೆಂಪ್ರೇಚರ್ ಕಾನ್ಸ್ಟೆಂಟ್ ಇರಬೇಕು. ಪ್ರಯೋಗಶಾಲೆಯಲ್ಲಿ ಟೆಂಪ್ರೇಚರ್ ಕಾನ್ಸ್ಟೆಂಟ್ ಇರ್ತದೆ. ಯಾಕಂದ್ರೆ ಈ ನೈಕ್ರೋಮ್ ತಂತಿಯನ್ನೇ ಏಕೆ ಬಳಸ್ತಾರಪ್ಪ ಅಂತಂದ್ರೆ ಇದು ಇದರ ಒಂದು ರೋಧಶೀಲತೆ ಹೆಚ್ಚಿಗೆ ಅದ. ಹಾಗಾಗಿ ಇದನ್ನು ನಾವೇನಪ್ಪ ಹೆಚ್ಚಾಗಿ ನೈಕ್ರೋಮ್ ತಂತಿಯನ್ನೇ ನಾವೇನಪ್ಪ ಅಂದ್ರೆ ಇಲ್ಲೇ ವಾಹಕ ವಸ್ತುವಾಗಿ ಈ ಒಂದು ಪ್ರಯೋಗದಲ್ಲಿ ಬಳಸ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಪ್ರಯೋಗದ ಕುರಿತು ನಾವು ಸರಿಯಾಗಿ ಅಭ್ಯಾಸ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಈ ವಿಡಿಯೋವನ್ನು ಒಂದು ಸಲ ಬಿಟ್ಟು ಎರಡು ಸಲ ನೋಡ್ರಿ. ಇಲ್ಲಿ ಇದನ್ನು ತಿಳಿದು ಇಷ್ಟೇ ನಮಗೆ ರೋಧ ಕಡಿಮೆ ಆತಂದ್ರೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ, ವಿದ್ಯುತ್ ಪ್ರವಾಹ ಹೆಚ್ಚಾಯಿತು ಅಂತಂದ್ರೆ ವಿಭವಾಂತರನೂ ಹೆಚ್ಚಿಗೆ ಆಗ್ತದೆ. ರೋಧ ಹೆಚ್ಚಾಯಿತು ಅಂತಂದ್ರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ. ವಿದ್ಯುತ್ ಪ್ರವಾಹ ಕಡಿಮೆ ಆತಂದ್ರೆ ವಿಭವಾಂತರವು ಸಹ ಕಡಿಮೆ ಆಗ್ತದೆ. ರೋಧ ಮತ್ತು ವಿದ್ಯುತ್ ಪ್ರವಾಹ ಇವೆರಡೂ ಏನಪ್ಪಾ ಅಂದ್ರೆ ಇಲ್ಲಿ ವಿಲೋಮ ಸಂಬಂಧವನ್ನು ಹೊಂದಿದಾವ ಅನ್ನುವಂಥ ವಿಷಯ ನಮಗೆ ಈಗಲೇ ಗುರುತಾಗ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಗ್ರಾಫ್ ಅನ್ನ ಸ್ವಲ್ಪ ಸರಿಯಾಗಿ ನೋಡ್ರಿ. ಆಲ್ರೆಡಿ ನಿನ್ನೆ ಡ್ರಾ ಮಾಡಿದೇವೆ. ಈಗ ಇಲ್ಲಿ ನಾವು R is equal to V by I. ಇಲ್ಲಿ ಈ ಬಿಂದುಗಳು ಏನಪ್ಪಾ ಅಂದ್ರೆ ಇಲ್ಲಿ ಈ ಬಿಂದುವಿನಲ್ಲಿ ಎಷ್ಟದ, ಇಲ್ಲಿ ಇದರ ಒಂದು ವಿಭವಾಂತರ ಎಷ್ಟದ, ಪಾಯಿಂಟ್ ಫೈವ್, ವಿಭವಾಂತರ ಪಾಯಿಂಟ್ ಫೈವ್ ಅದ. ಅದೇ ರೀತಿಯಾಗಿ ಅದರ ಒಂದು ವಿದ್ಯುತ್ ಪ್ರವಾಹ ಐದು, ಪಾಯಿಂಟ್ ಫೈವ್ ಡಿವೈಡೆಡ್ ಬೈ ಐದು ಅಂತಂದ್ರೆ ಅದ್ರದ್ದು ಹಂಡ್ರೆಡ್ ಓಮ್ ಬರ್ತದೆ. ಅದೇ ರೀತಿಯಾಗಿ ಈ ಒಂದು ಬಿಂದುವಿನಲ್ಲಿ ಪಿ ಕ್ಯೂ, ಪಿ ಕ್ಯೂ ಏನಿದು ವಾಯ್ ಅಕ್ಷದ ಗುಂಟ ವಿಭವಾಂತರ. ಪಿ ಕ್ಯೂ ನ ಮೌಲ್ಯ ಎಷ್ಟು ಅಂತಂದ್ರೆ ಪಿ ಕ್ಯೂ ನ ಮೌಲ್ಯ one point five, one point five volt ವಿಭವಾಂತರ. ಅದೇ ರೀತಿಯಾಗಿ ಓ ಕ್ಯೂ ಎಷ್ಟದ, ಓ ಕ್ಯೂ ಕರೆಂಟ್ ಎಷ್ಟದ, ಹದಿನೈದು milli ampere, one point five divided by ಹದಿನೈದು ಮಿಲಿ ಆಂಪಿಯರ್ ಅಂತಂದ್ರೆ ಹಂಡ್ರೆಡ್ ಓಮ್ ಬರ್ತದ. ಅದೇ ರೀತಿಯಾಗಿ ನಾವೇನಪ್ಪ ಅಂದ್ರೆ ಇಲ್ಲೇ ಇಲ್ಲಿ ಇದನ್ನ ಈ ಒಂದು ಬಿಂದುವನ್ನು ತೆಗೆದುಕೊಂಡಾಗ ಈ ಬಿಂದುವಿನಲ್ಲಿ ಎಷ್ಟದ ರೋಧ, ಅವಾಗ ನಾವಿಲ್ಲಿ ವೋಲ್ಟೇಜ್, ವೋಲ್ಟೇಜ್ ಎಷ್ಟದ, voltage point five volt, V is equal to point five volt. ಅದೇ ರೀತಿಯಾಗಿ ಅದರ ಒಂದು ವಿದ್ಯುತ್ ಪ್ರವಾಹ ಎಷ್ಟದ, ಐದು milli ampere, point five volt divided by five milli ampere ಅಂದ್ರೆ ಹಂಡ್ರೆಡ್ ಓಮ್. ಈ ರೀತಿಯಾಗಿ ನಾವೇನಪ್ಪ ಅಂದ್ರೆ ಇಲ್ಲೇ ಇದು ಗ್ರಾಫ್ ಅನ್ನ ಮಾಡಬಹುದು. ಆ ಒಂದು ಬಿಂದುಗಳನ್ನ ನಾವು ಈ ಗ್ರಾಫ್ ನಲ್ಲಿ ಪ್ಲಾಟ್ ಮಾಡಿ ಹಾಕಿದಾಗ ಏನಪ್ಪಾ ಅಂದ್ರೆ ಇಲ್ಲೇ ಅದು ಮೂಲ ಬಿಂದುವಿನಿಂದ ಹಾದು ಹೋಗ್ತಕ್ಕಂಥ ಒಂದು ರೇಖೆ ಆಗ್ತದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಸರಿಯಾಗಿ ಮತ್ತೊಮ್ಮೆ ನೋಡಿ. ಏನಾದರೂ ಸಂದೇಹಗಳಿದ್ದರೆ ತಾವು ನನಗೆ ಕರೆ ಮೂಲಕ ತಮ್ಮ ಸಂದೇಹಗಳನ್ನ ಪರಿಹರಿಸಿಕೊಳ್ಬಹುದು. ಧನ್ಯವಾದಗಳು.